ಎಲ್ಲರಿಗೂ Krushibhoomi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ದ್ರಾಕ್ಷಿಯಲ್ಲಿ ಸೆಟ್ಟಿಂಗ್ ಟೈಮ್ನಲ್ಲಿ ಕಾಳು ಉದುರ್ತದಲ್ಲ, ಅದರ ಅದರ ಸಮಸ್ಯೆಗಳ ಬಗ್ಗೆ ನಾವು ನೋಡೋಣ ಇವತ್ತು. ಅಂದ್ರೆ ಈಗ ಮೂವತ್ತು Flowering ಮುಗಿದ ಮುಗಿಯೋ ಹಂತದಾಗ, ಅಂದ್ರೆ ಮೂವತ್ತೆಂಟರಿಂದ ನಲವತ್ತೈದು ದಿನದಾಗ ಈ ಸೆಟ್ಟಿಂಗ ಸ್ಟಾರ್ಟ್ ಆಗಿರ್ತೈತಿ. ಈ ಟೈಮ್ದಾಗ ನಮಗೆ ಏನಾಗ್ತೈತಿ, ಜಾಸ್ತಿ ಕಾಳು ಉದುರೋ ಸಮಸ್ಯೆ ಕಾಣ್ತೈತಿ. ಅಂದ್ರೆ ತಿನ್ನಿಂಗ್ ಜಾಸ್ತಿ ಆಗ್ಲಿಕ್ಕೆ ಶುರು ಮಾಡ್ತೈತಲ್ಲ, ಅದು ಯಾವ ಕಾರಣದಿಂದ ಈ ಸಮಸ್ಯೆಗಳು ಆತಾವತ್ತ ನಾವು ನೋಡೋಣ. ಮೊದಲ ರೀಸನ್ಸ್ ಏನೇನಂದ್ರೆ, ಮೊದಲ ಪಾಲಿನೇಷನ್ ಮತ್ತು ಕಾಳಿನ ದೇಟ, ಪೆಡಿಷಲ್ ವೀಕ್ನೆಸ್ ಅಂತಾರೆ ಅದಕ್ಕೆ, ಮತ್ತು cold weather ಅತಿಯಾದ ಚಳಿ ಇರೋದ್ರಿಂದ, ಮತ್ತು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಿರ್ಲಿಕ್ಕಂದ್ರೆ, ಮತ್ತು ಜಿ ಎ ಮಿಸ್ ಮ್ಯಾನೇಜ್ಮೆಂಟ್ ಮಾಡಿದ್ವು ಅಂದ್ರೆ, ಮತ್ತು ಹೆಚ್ಚು ನೈಟ್ರೋಜನ್ ಮತ್ತು ನೀರಿನ ಸ್ಟ್ರೆಸ್ ಮತ್ತು ಫಂಗಲ್ ಇನ್ಫೆಕ್ಷನ್, ಈ ಎಲ್ಲ ಕಾರಣಗಳಿಂದ ಏನಾಗ್ತೈತಿ, ಕಾಳು ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದಕ್ಕೆ ನಾವು ಇವತ್ತು ಇದರದ ಒಂದೊಂದಾಗಿ ನಾವು ಇವತ್ತು ನೋಡ್ಕೊತ ಹೋಗೋಣ. ಮೊದಲ ಪಾಲಿನೇಷನ್. ಈ ಪಾಲಿನೇಷನ ಈ ಕೋಲ್ಡ್ ವೆದರ್ದಾಗ ಇದಕ್ಕೆ ಡಿಸ್ಟರ್ಬ್ ಆಗ್ತೈತಿ ಪಾಲಿನೇಷನ್ಗೆ. ಅಂದ್ರೆ ಈಗ ಕೋಲ್ಡ್ ವೆದರ್ದಾಗ ಮತ್ತು ಮಳೆ ಇರೋದ್ರಿಂದ ಏನಾಗ್ತೈತಿ, ಪಾಲಿನೇಷನ್ಗೆ ಡಿಸ್ಟರ್ಬ್ ಆಗೋದ್ರಿಂದ ಪಾಲಿನೇಷನ್ ಸರಿಯಾಗಿ ಆಗಂಗಿಲ್ಲ. ಅಲ್ಲಿ ಏನಾಗ್ತೈತಿ, ಸರಿಯಾಗಿ ಅದು ಬೆಳವಣಿಗೆ ಆಗಂಗಿಲ್ಲ ಕಾಳು. ಹೀಗಾಗಿ ಏನಾಗ್ತೈತಿ, ನಾವು ಪಾಲಿನೇಷನ್ ಸರಿಯಾಗಿ ಆಗ್ಬೇಕಂದ್ರೆ ನಾವು ಏನು ಮಾಡಬೇಕು, ಪಾಲಿನೇಷನ್ ಸಪೋರ್ಟ್ ಮಾಡ್ಬೇಕು ನಾವು. ಅಂದ್ರೆ ಪಾಲಿನೇಷನ್ ಆಗ್ಲಾಕ ನಾವು ಸಪೋರ್ಟ್ ಆಗುವಂಥ ಕೆಮಿಕಲ್ನ ನಾವು ಸ್ಪ್ರೇ ಮಾಡ್ಬೇಕಾಗ್ತೈತಿ. ಇಲ್ಲಿ ನಾವು ಪಾಲಿನೇಷನ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ಬೇಕಂದ್ರೆ, ಒಂದು ಪಾಲಿನೇಷನ್ಗೆ ಸಪೋರ್ಟ್ ಆಗುವಂತಹ ಕೆಮಿಕಲ್ಸ್ ಯಾವುವು ಅಂದ್ರೆ ಬೋರಾನ ಮತ್ತು ಮ್ಯಾಗ್ನೀಷಿಯಮ್, ಕ್ಯಾಲ್ಸಿಯಮ್ ಮತ್ತು ಪೊಟ್ಯಾಷ, ಇವೆಲ್ಲನೂ ಪೊಟ್ಯಾಷಿಯಮ್ ಇವೆಲ್ಲನೂ ಏನಾಗ್ತಾವು, ಪಾಲಿನೇಷನ್ಗೆ ಹೆಲ್ಪ್ ಆಗ್ತಾವೆ. ಈ ರೀತಿ ಹೆಲ್ಪ್ ಆಗೋದ್ರಿಂದ ಏನಾಗ್ತೈತಿ, ಪಾಲಿನೇಷನ್ ಸರಿಯಾಗಿ ನಮ್ಮ ಬೆರಿ ಸೆಟ್ಟಿಂಗ್ ಸರಿಯಾಗ್ತೈತಿ. ಮೊದಲ ಅತಿ ಹೆಚ್ಚಾಗಿ ಪಾಲಿನೇಷನ್ಗೆ ಅವಶ್ಯ ಇರುವಂತಹ ಒಂದು ಸ್ಪ್ರೇ ಅಂದ್ರೆ ಈಗ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ವಿತ್ ಮ್ಯಾಗ್ನೀಷಿಯಮ್ ಸಲ್ಫೇಟ, ಅದ್ರ ಜೊತೆ ಏನು ಮಾಡಬೇಕು ನಾವು, ಬೋರಾನ. ಈ ಬೋರಾನ್ ಏನಾಗ್ತೈತಿ, ಕ್ಯಾಪ್ ಓಪನಿಂಗ್ ಭಾಳ ಹೆಲ್ಪ್ ಆಗ್ತೈತಿ. ಅಂದ್ರೆ ಫ್ಲವರ್ ಕ್ಯಾಪ್ ಓಪನಿಂಗ್ಗೆ ಭಾಳ ಹೆಲ್ಪ್ ಆಗೋದ್ರಿಂದ ಏನಾಗ್ತೈತಿ, ಪಾಲಿನೇಷನ್ ಸರಿಯಾಗಿ ಆಗ್ತೈತಿ. ಇಲ್ಲಿ ಏನಾಗ್ತೈತಿ, ಐವತ್ತೆರಡು ಮೂವತ್ತ್ನಾಲ್ಕು ನಾವು ಯಾಕೆ ಕೊಡ್ಬೇಕಂದ್ರೆ, ಈಗ ಏನಾಗ್ತೈತಿ, ಮೂವತ್ತರಿಂದ ಮೂವತ್ತರ ತನಕ ನಾವೇನು ಕ್ಯಾನೋಪಿ ಮ್ಯಾನೇಜ್ಮೆಂಟ್ ಮಾಡೋ ಸಂಬಂಧ ಏನು ಮಾಡಿರ್ತೀವಿ, ಅತಿ ಹೆಚ್ಚಾಗಿ ನೈಟ್ರೋಜನ್ ಅಥವಾ ಜಿ ಸ್ಪ್ರೇ ಮಾಡಿ ಏನು ಮಾಡಿರ್ತೀವಿ, ಕ್ಯಾನೋಪಿ ತಂದಿರ್ತೀವಿ. ಅದು ಇನ್ನೂ ಅದರಲ್ಲಿ ಆ ಪ್ಲಾಂಟ್ದಾಗ ಇರೋದ್ರಿಂದ ಏನಾಗ್ತೈತಿ, ನಾವು ಐವತ್ತೆರಡು ಮೂವತ್ತ್ನಾಲ್ಕು ಕೊಡೋದ್ರಿಂದ ಏನಾಗ್ತೈತಿ, ಪಾಸ್ ಪೊಟ್ಯಾಶ್ ಕೊಡೋದ್ರಿಂದ ಏನಾಗ್ತೈತಿ, ನೈಟ್ರೋಜನ್ನ ಕಡಿಮೆ ಆಗ್ತೈತಿ. ಅದರಿಂದ ಇಲ್ಲಿ ಮತ್ತು ಮ್ಯಾಗ್ನೀಷಿಯಮ್ ಸಲ್ಫೇಟ್ ಯಾಕಂದ್ರೆ ಮ್ಯಾಗ್ನೀಸಿಯಮ್ ಸಲ್ಫೇಟ್ ಯೂಸ್ ಮಾಡೋದ್ರಿಂದ ಏನಾಗ್ತೈತಿ, ಕ್ಲೋರೋಫಿಲ್ ಜಾಸ್ತಿ ಆಗ್ತೈತಿ, ಅಂದ್ರೆ ಗ್ರೀನಿಶ್ ಆಗ್ಲಕ್ಕ ಹೆಲ್ಪ್ ಮಾಡ್ತೈತಿ. ಮತ್ತು ಬೋರಾನ್ ಏನಾಗ್ತೈತಿ, ಕ್ಯಾಪ್ ಓಪನಿಂಗ್ ಹೆಲ್ಪ್ ಆಗ್ತೈತಿ. ಈ ರೀತಿ ನಾವು ಪ ಒಂದು ಸ್ಪ್ರೇ ಕೊಡೋದ್ರಿಂದ ಏನಾಗ್ತೈತಿ, ಪಾಲಿನೇಷನ್ ಸರಿಯಾಗಿ ಆಗ್ತೈತಿ. ಇದು ಫ್ಲವರ್ ಓಪನಿಂಗ್ಕಿಂತ ಮೊದಲು ಇದನ್ನು ಇದನ್ನು ಅಂದ್ರೆ ಇನ್ನೇನು Flowering ಸ್ಟಾರ್ಟ್ ಆಗ್ತೈತಲ್ಲ ಆ ಟೈಮ್ದಾಗ ಕೊಟ್ರೆ, ಅಂದ್ರೆ ಒಂದು ಎರಡು ಒಂದು ಹತ್ತು ಪರ್ಸೆಂಟೇಜ್ Flowering ಏನು ಸ್ಟಾರ್ಟ್ ಆಗಿರ್ತೈತಲ್ಲ ಆ ಟೈಮ್ದಾಗ ಕೊಟ್ಟರೆ ಇದು ಪಾಲಿನೇಷನ್ ಸರಿಯಾಗಿ ಆಗ್ತೈತಿ. ನೆಕ್ಸ್ಟ್ ಒಂದು ಅತಿಯಾದ ಚಳಿ, ಕೋಲ್ಡ್ ಇರೋದ್ರಿಂದ ಏನಾಗ್ತೈತಿ, ಇಲ್ಲಿ ಏನಾಗ್ತೈತಿ, ಕ್ಯಾಲ್ಸಿಯಂ ಮೂಮೆಂಟ ಭಾಳ ಕಡಿಮೆ ಆಗ್ತೈತಿ ಪ್ಲಾಂಟ್ದಾಗ. ಕ್ಯಾಲ್ಸಿಯಂ ಮೂಮೆಂಟ ಕ್ಯಾಲ್ಸಿಯಂ ಮೂಮೆಂಟ್ ಏನಾಗ್ತೈತಿ ಭಾಳ ಕಡಿಮೆ ಆಗ್ತೈತಿ. ಈ ಕ್ಯಾಲ್ಸಿಯಂ ಮೂಮೆಂಟ್ ಕಡಿಮೆ ಆಗೋದ್ರಿಂದ ಏನಾಗ್ತೈತಿ, ನಮ್ಮ ಕಾಳಿನ ದೇಟ್ ಆಗಲಿ ಮತ್ತು ಅದೇನು ರ್ಯಾತೆಸ್ ಆಗಲಿ ಭಾಳ ವೀಕ್ನೆಸ್ ಆಗ್ತಾವೆ. ಅದರಿಂದ ಏನಾಗ್ತೈತಿ, ಕ್ಯಾಲ್ಸಿಯಂ ನಾವು ಇಲ್ಲಿ ಕೊಡೋದು ಅವಶ್ಯಕತೆ ಇರ್ತೈತಿ. ಇಲ್ಲಿ ಏನು ಮಾಡ್ಬೇಕು ನಾವು, ಈ ಸೆಟ್ಟಿಂಗ್ ಇದು ಇವು Flowering ಟೈಮ್ದಾಗ ನಾವೇನು ಮಾಡಬೇಕು, ಒಂದು ಕ್ಯಾಲ್ಸಿಯಮ ಮ್ಯಾಗ್ನೀಸಿಯಮು ಬೋರಾನ ಒಂದು ಸ್ಪ್ರೇ ತೊಗೋಬೇಕು ಇಲ್ಲಿ. ನೆಕ್ಸ್ಟ್ ಕಾಳಿನ ದೇಟ ಅಂದ್ರೆ ಪೆಡಿಸೆಲ್ ವೀಕ್ನೆಸ್ ಅಂತಾರೆ ಅದಕ್ಕೆ. ಅಂದ್ರೆ ಈ ಏನು ಈ ಈ ಡಯಾಗ್ರಾಮ್ದಾಗ ತೋರ್ಸ್ಯಾರಲ್ಲ, ಇದು ಕಾಳು, ಇದ್ರದ್ದು ಏನು ದೇಟ್ ಐತಲ್ಲ ಇದಕ್ಕೆ ಪೆಡಿಸೆಲ್ ಅಥವಾ ಕಾಳಿನ ದೇಟ್ ಅಂತಾರೆ. ಇದಕ್ಕೆ ಕ್ಯಾಲ್ಸಿಯಮ್ ಕಡಿಮೆ ಬೀಳೋದ್ರಿಂದ ಏನಾಗ್ತೈತಿ, ಇದ್ರ ವೀಕ್ ಆಗ್ತೈತಿ. ಅಂದರೆ ವೀಕ್ ಆಗೋದ್ರಿಂದ ಏನಾಗ್ತೈತಿ, ಇಲ್ಲಿ ಕ್ಯಾಲ್ಸಿ ಮೊದಲೇ ಕ ಥಂಡಿ ಇರೋದ್ರಿಂದ ಇಲ್ಲಿ ವಾತಾವರಣ ವೇರಿಯೇಷನ್ ಇರೋದ್ರಿಂದ ಏನಾಗ್ತೈತಿ, ಇಲ್ಲಿ ಕಾಳಿನ ದೇಟ ಸರಿಯಾಗಿ ಗ್ರೋತ್ ಆಗಂಗಿಲ್ಲ. ಅಂದ್ರೆ ಕ್ಯಾಲ್ಸಿಯಂ ಮೂಮೆಂಟ್ ಇರೋದಿಲ್ಲಲ್ಲ, ಅದ್ರ ಸಂಬಂಧ ಇದು ಗ್ರೋತ್ ಆಗಂಗಿಲ್ಲ. ಹಿಂಗಾಗಿ ಏನಾಗ್ತೈತಿ, ಅಲ್ಲಿ ಮೂವತ್ತೆಂಟರಿಂದ ನಲ್ವತ್ತೆರಡು ದಿನ ತನಕ ಏನು ನಲ್ವತ್ತು ನಲ್ವತ್ತೈದು ದಿನ ತನಕ ಏನಾಗ್ತೈತಿ, ಕಾಳು ವೇಟೇಜ್ ಆಗ್ಲಿಕ್ಕೆ ಶುರು ಮಾಡ್ತೈತಿ. ಯಾಕಂದ್ರೆ ಇಲ್ಲಿ ಬೆಳವಣಿಗೆ ಇರ್ತೈತಿ ಕಾಳಿಂದ, ಕಾಳಿನ ಬೆಳವಣಿಗೆ ಇರೋದ್ರಿಂದ ಅಷ್ಟು ಆ ವೇಟ್ ಸುತ್ತ ತಡ್ಕೊಳಕ್ಕಾಗಲ್ಲ. ಅಷ್ಟು ಸಾಫ್ಟ್ ಆಗಿರೋದ್ರಿಂದ ಏನಾಗ್ತೈತಿ, ಅಲ್ಲಿ ಒಂದು ಬರೇ ಒಂದು ಗಾಳಿ ಅಥವಾ ಏನು ಗಾಳಿ ಅಥವಾ ಮಳೆ ಬಂದ್ರೆ ಡ್ರಾಪ್ ಆಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾವು ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಹೀಗಾಗಿ ಏನು ಮಾಡ್ಬೇಕು, ನಾವು ಒಂದು ಕ್ಯಾಲ್ಸಿಯಂ ಸ್ಪ್ರೇನ ತೊಗೋಬೇಕು. Next nutrition management. ಇವೇನು ಹೇಳಿದೆನಲ್ಲ ಅವೆಲ್ಲ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ನಾವು ಸರಿಯಾಗಿ ಮಾಡಿದ್ವಿ ಅಂದ್ರೆ ಎಲ್ಲನೂ ಸದೃಢ ಆಗಿದ್ರ ಇರ್ತೈತಿ. ಹೀಗಾಗಿ ಏನಾಗ್ತೈತಿ, ಯಾವುದೇ ರೀತಿ ಕಾಳಿನ ಡ್ರಾಪ್ ಆಗಲ್ಲ. ಮೊದಲು ನಾವು ಎಲ್ಲ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡೋದನ್ನು ನಾವು ಕಲಿಬೇಕು. ಮೊದಲ ಈಗ Flowering ಹಂತದಾಗ ಮೇನ್ ನ್ಯೂಟ್ರಿಷನ್ ಯಾವ, ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಸಿಯಮ್ಮ, ಬೋರಾನ ಮತ್ತು ಪೊಟ್ಯಾಶ. ಪೊಟ್ಯಾಶ ಕಾಳು ಇಂಪ್ರೂವ್ಮೆಂಟ್ ಮಾಡಕ್ಕೆ ನೋಡ್ತೈತಿ. ಇಷ್ಟೆಲ್ಲ ಮ್ಯಾನೇ ಇರೋದ್ರಿಂದ ಏನಾಗ್ತೈತಿ, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಅಷ್ಟು ಗ ಏನು ತಿನ್ನಿಂಗ್ ಆಗಂಗಿಲ್ಲ. ಅಂದ್ರೆ ನಮ್ಗೆ ಎಷ್ಟು ಕಾಳು ಬೇಕಲ್ಲ ಅಷ್ಟು ಇಟ್ಕೋಬೋದು.
ಮತ್ತು ಜಿ ಎ ಮಿಸ್ ಮ್ಯಾನೇಜ್ಮೆಂಟ್, ಒಂದು ವೇಳೆ ನಾವು ಏನಾದರೂ ಜಿ ಎ ಮಿಸ್ ಮ್ಯಾನೇಜ್ಮೆಂಟ್ ಮಾಡಿದ್ವಿ ಅಂದ್ರೆ ಏನಾಗ್ತೈತಿ, ಈಗ ಏನು ಮಾಡ್ತಾರೆ ಸೆಟ್ಟಿಂಗ್ ಟೈಮ್ದಾಗ ಒಂದು ಸೆಟ್ಟಿಂಗ್ ಸ್ಪ್ರೇ ಅಂತ ಹೊಡಿತಾರೆ. ಅಲ್ಲಿ ಏನಾಗ್ತದೆ, high P P M setting P P ಎಮ್ದಾಗ G A ನಾವು ಸ್ಪ್ರೇ ಮಾಡಿದ್ವಿ ಅಂದ್ರೆ ಏನಾಗ್ತೈತಿ, ಇನ್ನೂ ಕಾಳು ಒಂದೊಂದು ಒಂದೊಂದು ಟೈಮ್ದಾಗ ಏನಿರ್ತಾವೆ ಹಳದಿರ್ತಾವೆ. ಯಾಕಂದ್ರೆ ಇವು ನ್ಯೂಟ್ರಿಷನ್ ಎಲ್ಲ ಮಿಸ್ ಮ್ಯಾನೇಜ್ಮೆಂಟ್ ಮಾಡಿದ್ರಂದ್ರೆ ಕಾಳು ಗ್ರೀನಿಶ್ ಇರಂಗಿಲ್ಲ. ಆ ಟೈಮ್ದಾಗ ಶಾರ್ಟ್ ಬೆರಿ ಆಗೋ ಚಾನ್ಸಸ್ ಇರ್ತೈತಿ. ಮತ್ತು ಏನಾಗ್ತೈತಿ, ಅದು ಏನು ಕಾಳಿನ ಡೇಟ್ ಇರ್ತೈತಲ್ಲ, ಇಲ್ಲಿ ಏನು ಕಾಳಿನ ಡೇಟ್ ಇರ್ತೈತಲ್ಲ, ಜಿ ಎ ಜಿ ಎದು ಏನು ಪ ಫಂಕ್ಷನ ಜಿ ಎ ಫಂಕ್ಷನ್ ಏನು ಎಲ್ಲನೂ ಎಲಾಂಗೇಷನ್ ಮಾಡೋದು. ಹೀಗಾದ್ರೆ ಏನಾಗ್ತೈತಿ, ಇಲ್ಲಿ ಕಾಳಿನ ಡೇಟ ಲೆಂತ್ ಜಾಸ್ತಿ ಎಲಾಂಗೇಷನ್ ಮಾಡೋದ್ರಿಂದ ಏನಾಗ್ತೈತಿ, ಅಲ್ಲಿ ಮತ್ತಷ್ಟು ತಿನ್ನಾಗ್ತೈತೆ. ಅದು ತಿನ್ನಾಗೋದ್ರಿಂದ ಮತ್ತಷ್ಟು ಬೀಳೋ ಬೀಳೋ ಚಾನ್ಸಸ್ ಇರ್ತೈತೆ, ಅಂದ್ರೆ ಡ್ರಾಪ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನಾವು ಜಿ ಎ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡ್ಕೋಬೇಕು. ಈಗ ಒಳಗೊಬ್ರು ಏನು ಮಾಡ್ತಾರೆ, ಈ ಫ್ಲವರಿಂಗ್ ಸಮೀಪ ಟೈಮ್ದಾಗ ಇನ್ನೂ ರ್ಯಾಚಸ್ ಬಂದಿಲ್ಲ ಮತ್ತು ಪಾಕಳಿ ಬಂದಿಲ್ಲ ಅಂತಂದು ಏನು ಮಾಡ್ತಾರೆ, ಇಪ್ಪತ್ತೆಂಟರ ಇಪ್ಪತ್ತೆಂಟು ಹಿಡ್ದು ಮೂವತ್ತನೇ ದಿನದೊಳಗೆ ಏನು ಮಾಡ್ತಾರಂದ ಫ್ಲವರಿಂಗ್ ಬಿಫೋರ್ ಫ್ಲವರಿಂಗ್ ಏನು ಮಾಡ್ತಾರೆ, ಒಂದು ಜಿ ಎ ಸ್ಪ್ರೇ ತೊಗೋತಾರೆ. ಆ ಟೈಮ್ದಾಗ ಮಾಡೋದ್ರಿಂದ ಏನಾಗ್ತೈತಿ, ಇಲ್ಲಿ ಅದು ಜಾಸ್ತಿ ಎಲಾಂಗೇಷನ್ ಆಗಿರ್ತೈತಿ. ಅದು ಒಂದು ಯಾಕಂದ್ರೆ ಒಂದೇ ದಿನದಾಗ ಜಿ ಎ ತೊಗೊಳಂಗಿಲ್ಲ, ಮಿನಿಮಮ್ ಒಂದು ಏಳು ಎಂಟು ದಿನ ಜಿ ಎ ಕಂಟಿನ್ಯೂ ಇರ್ತೈತಿ. ಹೀಗಾಗಿ ಏನಾಗ್ತೈತಿ, ಅಲ್ಲಿ ಅದು ಎಲಾಂಗೇಷನ್ ಆಗೋದ್ರಿಂದ ಭಾಳ ಥಿನ್ ಆಗ್ತೈತಿ. ಹೀಗಾಗಿ ಅಲ್ಲಿ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದಕ್ಕೆ ಮ್ಯಾನ ಜಿ ಎ ಮ್ಯಾನೇಜ್ಮೆಂಟ್ನ ಸರಿಯಾಗಿ ಕಲಿಬೇಕು, ಯಾಕಂದ್ರೆ ಅದು ಹಾರ್ಮೋನ್ಸ್ ಅದು. ಮತ್ತು ಇನ್ನೊಂದು ಈ ಜಿ ಎ ಏನೈತಲ್ಲ, ಈ ಜಿ ಎ ಏನು ಬೇದಾನ ಮಾಡ್ತಾರಲ್ಲ ಯಾರು ಮನುಕ ಯಾರು ಬೇದಾನ ಮಾಡೋರು ಯಾವಾಗೂ ಸೆಟ್ಟಿಂಗ್ ಸ್ಪ್ರೇ ತೊಗೊಲಾರ್ದೇ, ಅಂದ್ರೆ ಮ ಈಗ ನಾವು ಸೆಟ್ಟಿಂಗ್ ಸ್ಪ್ರೇ ತೊಗೊಂಡು ಏನು ಮಾಡ್ತೀವಿ, ಕಾಳಿನ ಮೇಲೆ ಜಿ ಸ್ಪ್ರೇ ಮಾಡ್ಲಾರ್ದೇ ಬೆಳೀಲಕ್ಕ ನೀವು ಪ್ರಯತ್ನ ಪಡ್ರಿ. ಯಾಕಂದ್ರೆ ಈ ಜಿ ಎ ಮ್ಯಾ ಏನು ನಾವು ಸ್ಪ್ರೇ ಮಾಡ್ತೀವಲ್ಲ, ಇದನ್ನು ಮಾಡೋದ್ರಿಂದ ಏನು hormones U C P P ಆಗಲಿ ಜಿ ಎ ಆಗಲಿ ಇದನ್ನ ಯೂಸ್ ಮಾಡೋದ್ರಿಂದ ಏನಾಗ್ತೈತಿ, ನಮ್ಮ ಶುಗರ ಲೆವೆಲ್ ಕಡಿಮೆ ಆಗ್ತೈತಿ. ಯಾಕಂದ್ರೆ ಏನಾಗ್ತದೆ ಅಲ್ಲಿ ಶುಗರ್ ಡೈಲ್ಯೂಟ್ ಆಗ್ತೈತಿ. ಜಿ ಎ ಮಾಡೋದ್ರಿಂದ ಏನಾಗ್ತೈತಿ, ಈಗ ಕಾಳು ಕಾಳು ಬರೀ ನೀರಿನ ಅಂಶ ಜಾಸ್ತಿ ಇರ್ತೈತಿ. ಹೀಗಾಗಿ ಏನಾಗ್ತೈತಿ, ಶುಗರ್ ಅಲ್ಲಿ ಸರಿಯಾಗಿ ತುಂಬಂಗಿಲ್ಲ. ಮುಂದೆ ನಾವು ಹೋಗಿ ಒಂದಿಷ್ಟು ಸಫರ್ ಆಗೋದಾಗ್ತೈತಿ. ಯಾಕೆ ಹಾರ್ವೆಸ್ಟಿಂಗ್ ಟೈಮ್ದಾಗ ನಾವು ಸಫರ್ ಆಗೋದೈತಿ. ಒಂದು ನಾಲ್ಕು ನಾಲ್ಕು ನಾಲ್ಕೂವರೆ ತಿಂಗಳು ಐದು ತಿಂಗಳಾದ್ರೂ ಶುಗರ ತುಂಬಂಗಿಲ್ಲ. ಹೀಗಾಗಿ ಏನಾಗ್ತೈತಿ, ಜಿ ಎ ಮನುಕ್ ಮಾಡೋರು ಏನಾಗ್ತಿ, ಜಿ ಎನ ಅತಿ ಕಡಿಮೆ ಯೂಸ್ ಮಾಡೋದನ್ನು ಕಲೀರಿ. ಎಲ್ಲಿ ಅವಶ್ಯ ಇದ್ದರೆ ಅಷ್ಟೇ ಯೂಸ್ ಮಾಡೋದನ್ನು ಕಲೀರಿ ಅದು. ಮತ್ತು ಸಿ ಪಿ ಪಿ ಆಗಲಿ ಏನೇ ಅದು ಹಾರ್ಮೋನ್ಸ್ ಯೂಸ್ ಮಾಡೋದು ಮಾರ್ಕೆಟಿಂಗ್ ಮಾಲ್ ಮಾಡೋರಿಗೆ ಏನೈತಿ, ಅದು ಶೋ ಒಂದಿಷ್ಟು ಶೋ ಕೊಡ್ಬೇಕಾಗಿರ್ತೈತಿ, ಮಾಡ್ಬೇಕಾಗ್ತೈತಿ, ಅಂದ್ರೆ ವೇಟೇಜ್ ಮಾಡ್ಬೇಕಾಗ್ತೈತಿ. ಇಲ್ಲಿ ನಾವು ವೇಟೇಜ್ ತರಬೇಕಾದ್ರೆ ಮನುಕ್ ವೇಟೇಜ್ ಮಾಡ್ಬೇಕಂದ್ರೆ ಹಾರ್ಮೋನ್ಸನ್ನು ನಾವು ಬ್ಯಾಲೆನ್ಸ್ ಮಾಡೋದು ಕಲಿಬೇಕು, ಅಥವಾ ಹಾರ್ಮೋನ್ಸನ್ನು ನಾವು ಆದಷ್ಟು ಕಡಿಮೆ ಮಾಡೋದನ್ನು ಕಲಿಬೇಕು. ಇಷ್ಟು ಮಾಡೋದ್ರಿಂದ ನಮ್ಮ ಏನೈತಿ, ಮನುಕಿನ ವೇಟು ಜಾಸ್ತಿ ಆಗ್ತದೆ ಮತ್ತು ಶುಗರು ಹೆಚ್ಚಾಗ್ತದೆ ಮತ್ತು ಕ್ವಾಲಿಟಿ ನಾವು ಮನುಕ್ ಮಾಡ್ಬೋದು. ಮತ್ತು ಇನ್ನೊಂದು ಅದು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ನೋಡಿ ಮಾಡ್ತೀನಿ ಅದ್ರ ಬಗ್ಗೆ.
ಯಾಕಂದ್ರೆ ಹಾರ್ಮೋನ್ಸ್ ಬಗ್ಗೆನೇ ಭಾಳ ಫೋಕಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಹಾರ್ಮೋನ್ಸ್ದಿಂದನೇ ಎಲ್ಲ ನಮ್ಮಲ್ಲಿ ಈಗ ನಮ್ಮ ಪ್ಲಾಟ್ದಾಗೆಲ್ಲ ಈಗ ರೋಗ ಆಗಲಿ ಮತ್ತು ಶುಗರ್ ತುಂಬೋದಾಗಲಿ ಎಲ್ಲ ಪ್ರಾಬ್ಲಮ್ ಆಗ್ಲತ್ತಾವೆ. ಮತ್ತು ನೆಕ್ಸ್ಟ್ ಫ್ಲವರ್ ಡ್ರಾಪ್, ಇದನ್ನು ಸಾರಿ berry drop, ಕಾಳು ಡ್ರಾಪ್ ಆಗ್ಲಕ್ಕ ನೈಟ್ರೋಜನ್ ಕೂಡ ಒಂದು ಕಾರಣ ಆಗ್ತೈತಿ. ಇಲ್ಲಿ ಏನಾಗ್ತೈತಿ, ನೈಟ್ರೋಜನ್ ಯುಕ್ತ ಗೊಬ್ಬರ ಏನು ಹೆಚ್ಚು ಯೂಸ್ ಮಾಡ್ತೀವಲ್ಲ ಆ ಟೈಮ್ದಾಗ ಹೆಚ್ಚು ಮಾಡೋದ್ರಿಂದ ಕುಡಿ ಎಲ್ಲ ಜಾಸ್ತಿ ಹೋಗಿರ್ತಾವೆ. ಇಲ್ಲಿ ಏನಾಗ್ತೈತಿ, ಸಿಕ್ಕಾಪಟ್ಟೆ ನೆರಳಾಗಿ ಬಿಟ್ಟಿರ್ತೈತಿ, ಸರಿಯಾಗಿ ಗಾಳಿ ಬಿಸಿಲು ಆಡಂಗಿಲ್ಲ. ಮತ್ತು ಹೆಚ್ಚು ನೈಟ್ರೋಜನ್ ಕುಡೋದ್ರಿಂದ ತಿನ್ನಿಂಗೂ ಜಾಸ್ತಿ ಆಗ್ತೈತೆ, ಅಂದ್ರೆ ಕಾಳು ಜಡ್ಸೋ ಇದನ್ನು ಜಾಸ್ತಿ ಆಗ್ತೈತಿ. ಯಾಕಂದ್ರೆ ಸಾಫ್ಟ್ ಆಗಿಬಿಟ್ಟಿರ್ತೈತಿ ಎಲ್ಲ. ಅದು ನೈಟ್ರೋಜನ್ ಅಂದ್ರೇನು, ಅದು ಒಂಥರ ಎಲಾಂಗೇಷನ್ ಟೈಪೇ ಅದು. ನೈಟ್ರೋಜನ್ ಅಂದರೆ ಯಾವುದು ಅಂದರೆ ಕುಡಿ ಯಾವತ್ತೂ ಇಂಪ್ರೂವ್ಮೆಂಟೇ ಇರ್ತೈತಿ, ಅಂದ್ರೆ ಗ್ರೌತ್ ಇರ್ತೈತಿ ಪ್ಲಾಂಟದ. ಆ ಥರ ಆಗೋದ್ರಿಂದ ಏನಾಗ್ತೈತಿ, ಅಲ್ಲಿ ಕೂಡ ಅಲ್ಲಿ ಏನಾಗ್ತೈತಿ ದೇಟ ತೆಳುವಾಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಅಲ್ಲಿ ಕೂಡ ಏನಾಗ್ತೈತಿ, ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹೀಗಾಗಿ ನೈಟ್ರೋಜನ್ನ ಈ ಟೈಮ್ದಾಗ ಕಡಿಮೆ ಕೊಡೋದನ್ನು ಕಲೀರಿ. ಒಂದು ಐವತ್ತೆರಡು ಮೂವತ್ತ್ನಾಲ್ಕು ಕೊಡ್ಬೋದು ಇದನ್ನು ತಡಿ ತಡಿಬೇಕಂದ್ರೆ. ಮತ್ತು ಪೊಟ್ಯಾಷಿಯಮ್ ಸೋನೈಟ್ ಸ್ಪ್ರೇ ಮಾಡ್ಕೋಬೋದು ಇಲ್ಲಿ ನೈಟ್ರೋಜನ್ ಒಂದು ವೇಳೆ ಜಾಸ್ತಿ ಆಗಿತ್ತಂದ್ರೆ. ನೆಕ್ಸ್ಟ್ ನೀರಿನ ನಿರ್ವಹಣೆ. ನಾವು ನೀರಿನ ವಾಟರ್ ಸ್ಟ್ರೆಸ್ಸನ್ನು ನಾವು ಕೊಡಬಾರ್ದು ಈಗ. ಯಾಕಂದ್ರೆ ಕಾಳು ಮೂವತ್ತೆಂಟರ ಹಿಡಿದು ನಲ್ವತ್ತ ಐದರಿಂದ ತನಕ ಏನಾಗ್ತೈತಿ, ಸ್ವಲ್ಪ ವಾಟರ್ ಡೆವಲಪ್ ಬೆರಿ ಡೆವ ಡೆವಲಪ್ಮೆಂಟ್ ಇರ್ತೈತಲ್ಲ, ಅಂದ್ರೆ ಕಾಳು ಉಬ್ತಿರ್ತೈತಿ. ಆ ಟೈಮ್ದಾಗ ನಾವು ವಾಟರ್ ಸ್ಟ್ರೆಸ್ ಕೊಟ್ಟಿವಿ ಅಂದ್ರೆ ಏನಾಗ್ತೈತಿ, ಅಲ್ಲಿ ಏನಾಗ್ತೈತಿ, ಮೊದಲೇ ಸೆಟ್ಟಿಂಗ್ ಸ್ಪ್ರೇ ಆಗಲಿ ಅದಾಗಲಿ ಏನೋ ಒಂದೊಂದು ಸ್ಪ್ರೇ ಮಾಡಿರ್ತೀವಿ, ಎಲ್ಲ ಹೀಟಾಗಿ ಏನಾಗ್ತೈತಿ, ತೀರಾ ಡೆವಲಪ್ಮೆಂಟು ಆಗಂಗಿಲ್ಲ ಕಾಳು. ಮತ್ತು ವಾಟರ್ ಸ್ಟ್ರೆಸ್ ಕೊಡೋದ್ರಿಂದ ಏನಾಗ್ತದೆ, ಮತ್ತಷ್ಟು ಡ್ರಾಪ್ ಆಗ್ಲಕ್ಕೆ ಶುರು ಆಗ್ತೈತಿ. ಹೀಗಾಗಿ ವಾಟರ್ ಸ್ಟ್ರೆಸ್ಸನ್ನು ಕೊಡಬಾರ್ದು. ಮತ್ತು ಹಿಂಗೆ ಹಿಂಗಂದ ಅತಿ ಹೆಚ್ಚು ನೀರು ಕೊಟ್ರು ಏನು ಅದು ಯೋಗ್ಯ ಅಲ್ಲ. ಯಾಕಂದ್ರೆ ಅಲ್ಲಿ ವೈಟ್ ರೂಟ್ ಡೆವಲಪ್ಮೆಂಟ್ ಆಗೋ ಚಾನ್ಸಸ್, ವೈಟ್ ರೂಟ್ ಡೆವಲಪ್ಮೆಂಟ್ ಇರ್ಬೇಕಾಗ್ತೈತಿ. ಯಾಕಂದ್ರೆ ಈ ಟೈಮ್ದಾಗ ಇನ್ನು ಮುಂದೆನೇ ಫಾಸ್ಫರಸ ಮತ್ತು ಅಪ್ಟೇಕ್ ಆಗೋದು ಜಾಸ್ತಿ ಜಾಸ್ತಿ ಇರ್ತೈತಿ. ಈಗ ನಾವು ವಾಪಸ ತೊಗೊಲಿಕ್ಕಂದ್ರೆ ಏನಾಗ್ತೈತಿ, ಮತ್ತು ನಾವು ಕ್ರಿ ಕ್ರಿಟಿಕಲ್ ಸ್ಟೇಜಿನಾಗ ಹೋಗ್ತೈತಿ. ಯಾಕಂದ್ರೆ ಏನಾಗ್ತೈತಿ ಅಲ್ಲಿ ಮತ್ತು ಕಾಳು ಉಬ್ಲಕ ಪ್ರಾಬ್ಲಮ್ ಆಗ್ತೈತಿ. ಯಾಕಂದ್ರೆ ವೈ ವೈಟ್ ರೂಟ್ ಬೇಕು ಇಲ್ಲಿ ಮೇನ್. ಇನ್ನೇನು ನಲ್ವತ್ತರ ದಿನದ ಏನೈತಲ್ಲ, ವೈಟ್ ರೂಟ್ ಇದ್ರೇ ಎಲ್ಲ ಸರಿಯಾಗಿ ಕಾಳು ಉಬ್ತೈತಿ. ಅಂದ್ರೆ ನ್ಯೂಟ್ರಿಷನ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ ಎಲ್ಲ ಇದು ಕಾಳು ಕಾಳು ಉಬ್ಲಾಕ. ಅದರಿಂದ ಏನಾಗ್ತೈತಿ, ವಾಟರ್ ಸ್ಟ್ರೆಸ್ ಯಾವಾಗಲೂ ಕೊಡ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಅಷ್ಟು ವಾಟರ್ ಸ್ಟ್ರೆಸ್ಸು ಅಂದ್ರೆ ಭಾಳ ಅತಿಯಾದ ನೀರನ್ನು ಕೊಡ್ಲಕ್ಕೆ ಹೋಗ್ಬೇಡ್ರಿ. ಅಷ್ಟು ವಾಪಸ ತೊಗೊಂಡು ತೊಗೊಂಡು ನೀರು ಕುಡೋದನ್ನು ಕಲೀರಿ. ನೆಕ್ಸ್ಟ್ ಫಂಗಲ್ ಇನ್ಫೆಕ್ಷನ್. ಇಲ್ಲಿ ಏನಾಗ್ತೈತಿ, ಈ ಇದನ್ನು ಎಲೆ ಮೇಲೆ ಬಂದ್ರೆ ಫಂಗಲ್ ಇನ್ಫೆಕ್ಷನ ನಾವು ಕಂಡುಹಿಡಿಬೋದು. ಇದು ದೇಟಿನ ಮೇಲೆ ಫಂಗಲ್ ಇನ್ಫೆಕ್ಷನ್ ಬಂದ್ರೆ ಇಲ್ಲಿ ಏನಾಗ್ತೈತಿ, ಭಾಳ ಮೈನರ್ ಇರ್ತೈತಿ ಅದು. ಈ ದೇಟ ಈ ದೇಟ್ ಮೈನರ್ ಇರೋದ್ರಿಂದ ಏನಾಗ್ತೈತಿ, ಅದು ಕಾಣಂಗೇ ಇಲ್ಲ. ಅಷ್ಟು ತಿಳು ಇರೋದ್ರಿಂದ ಈ ಫಂಗಲ್ ಅಟ್ಯಾಕ್ ಆಗೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಯಾವುದು ಫಂಗಲ್ ಅಂದ್ರೆ buri ಆಗಲಿ, ಡೌನಿ, ಕರ್ಫಾ ಈ ಏನಾಗೈತೆ ಅನ್ನೋದನ್ನು ಗೊತ್ತಾಗಂಗಿಲ್ಲ ಅಷ್ಟು ತಿಳು ಇರೋದ್ರಿಂದ. ಮತ್ತು ಕವರೇಜ್ ಬೇರೆ ಆಗ್ತಿರಂಗಿಲ್ಲ. ಯಾಕಂದ್ರೆ ಈ ಟೈಮ್ದಾಗ ಏನಾಗ್ತೈತಿ, ಈ ಎಲೆ ಬಡ್ಡ್ಯಾಗೆಲ್ಲ ಇವೆಲ್ಲ ಮರಿಯಾಗಿರ್ತಾವೆ. ಯಾಕಂದ್ರೆ ಭಾಳ ಸೂಕ್ಷ್ಮ ಇರ್ತೈತಲ್ಲ ಅಂತ ಎಲೆನೂ ದಟ್ಟಾಗಿರ್ತೈತಿ ಈ ಟೈಮ್ದಾಗ. ಮತ್ತು ಗೊನಿಯಾಗನ ತಳಗೆ ಜೋತ್ ಬೀಳ್ತಾವೆ. ಆ ಟೈಮ್ದಾಗ ಏನು ಫಂಗಲ್ ಇನ್ಫೆಕ್ಷನ್ ಆಗೋಕ್ಕೆ ಅಷ್ಟು ರಿಸ್ಕ್ ಇರೋಂಗಿಲ್ಲ, ಯಾಕಂದ್ರೆ ಎಲ್ಲ ಕವ್ರೇಜ್ ಆಗ್ತಿರ್ತೈತಿ. ಈ ಟೈಮ್ದಾಗ ಕವ್ರೇಜ್ ಆಗ್ತಿರಂಗಿಲ್ಲ ಸರಿಯಾಗಿ. ಅದರಿಂದ ಏನಾಗ್ತೈತಿ, ಇಲ್ಲಿ ಫಂಗಲ್ದಿಂದನೂ ಕಾಳು ಡ್ರಾಪ್, ಫಂಗಲ್ ಇನ್ಫೆಕ್ಷನ್ದಿಂದನೂ ಡ್ರಾಪ್ ಆಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾವು ಇಲ್ಲಿ ಏನೇನು ಮಾಡಬೇಕು, ಒಂದು ಕೈ ಒಂದು ಕೈ ಏನು ಮಾಡ್ಬೇಕು ನಾವು ಸ್ಕೋರ್ ಆಗಲಿ ಅಥವಾ ಕುಮಾನಿ ಅಲ್ಲ ಅಥವಾ ಏನೋ ಒಂದು ಯಾವುದಾದ್ರೂ ನೀವು ಫಂಗಿಸೈಡ್ಸ್ನ ಸ್ಪ್ರೇ ಮಾಡ್ಕೋದನ್ನು ಮಾಡಬೇಕು. ಕ್ಯಾಪ್ಟಾಪ ಈ ರೀತಿ ಯಾವುದೇ ಆದರೂ ಯಾವುದಾದ್ರೂ ಒಂದು ಪ ಫಂಗಲ್ ಇನ್ಫೆಕ್ಷನ್ಗೆ ಒಂದು ಒಂದು ಫಂಗಿಸೈಡನ್ನು ಯೂಸ್ ಮಾಡೋದನ್ನು ಯೂಸ್ ಮಾಡ್ತ ಬರ್ರಿ. Thank you.